ಒಂದಿಲ್ಲ ಒಂದು ಭ್ರಷ್ಟಾಚಾರವನ್ನು ಮಾಡ್ತಾ ಜನಪರ ಯೋಜನೆಗಳನ್ನು ಮಾಡಲಾರ್ದ ರಾಜ್ಯದಲ್ಲಿ ಇವತ್ತು ಬಡವರಿಗೆ ಸಿಗಬೇಕಾಗಿರ್ತಕ್ಕಂಥ ಮನೆಗಳನ್ನು, ಒಂದು ಕಾಲ ಇತ್ತು ಆಶ್ರಯ ಮನೆಗಳನ್ನು ನಿರಾಶ್ರಿತರಿಗೆ ಕೊಡಬೇಕನ್ನುವಂಥ ಕಾಲದಲ್ಲಿ ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನು ಮಾಡಕತ್ತೈತೆ ಅಂದ್ರೆ ಲಂಚ ತಗೊಂಡು ಮನೆ ಕೊಡಕತ್ತಾರ. ಇದನ್ನ ನಾವು ಭಾರತೀಯ ಜನತಾ ಪಾರ್ಟಿ ವಿರೋಧ ಪಕ್ಷದವ್ರಿಗೆ ಹೇಳ್ತಕ್ಕಂಥದ್ದಲ್ಲ, ಸ್ವತಃ ಇದನ್ನ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ತಕ್ಕಂಥ ಬಿ.ಆರ್. ಪಾಟೀಲ್ ರವರೇ ಹೇಳಿರ್ತಕ್ಕಂಥದ್ದು. ಬಿ.ಆರ್. ಪಾಟೀಲ್ ರವರು ಹೇಳಿರ್ತಕ್ಕಂಥದ್ದನ್ನ ಮಾಧ್ಯಮದಲ್ಲಿ ತಾವೆಲ್ಲ ಗಮನಿಸಿರಿ. ಬಿ.ಆರ್. ಪಾಟೀಲ್ ಯಾವ ರೀತಿ ಅಚಲವಾಗಿ ಅದಾರ ಅಂತಂದ್ರೆ, ನಾ ಹೇಳಿರುವಂಥ ಹೇಳಿಕೆ ತಪ್ಪಾಗಿದ್ರೆ ಸಹಿತ ನೀವು ತನಿಖೆಯನ್ನು ಮಾಡಬಾರ್ದು ಅಂತೇಳಿ ಅಷ್ಟು ಕಡಾಖಂಡಿತವಾಗಿ ಹೇಳ್ತಾರೆ. ಅಂದ್ರೆ ರಾಜ್ಯದಲ್ಲಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಭ್ರಷ್ಟಾಚಾರ ಮಾಡಕತ್ತೈತೆ ಅನ್ನುವಂಥದ್ದು ತಾವು ವಿಚಾರ ಮಾಡಬೇಕಾಗಿರ್ತಕ್ಕಂಥ ವಿಷಯ ಬಂಧುಗಳೇ. ಕೇವಲ ಇದು ಒಂದೇ ಅಲ್ಲ, ಇವತ್ತು ವಸತಿ ಯೋಜನೆ ನಡೆದಿರ್ತಕ್ಕಂಥ ಹಗರಣ ಒಂದೇ ಅಲ್ಲ, ಹಿಂದೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಹಗರಣ ಇರ್ಬೋದು, ಇನ್ನೂ ಸಾಕಷ್ಟು ಹಗರಣಗಳನ್ನು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದನೂ ಮಾಡ್ಕೋತ ಬಂದದ್ದು. ಈ ವ್ಯವಸ್ಥೆಯನ್ನು ನೋಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಇದು ಪ್ರಾರಂಭ, ಇದು ಮುಂದೆ ಹಂತ ಹಂತವಾಗಿ ಈ ಸರ್ಕಾರ ತೊಲಗುವರೆಗೂ ಸಹಿತ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡ್ತೈತಿ. ಅದರ ಜೊತೆ ಇಲ್ಲಿರ್ತಕ್ಕಂಥ ನಗರಸಭೆ ನಮ್ಮ ಮಾನ್ಯ ಸದಸ್ಯರು ಮತ್ತು ಇಲ್ಲೆಲ್ಲ ಇನ್ನೂ ಸಾಕಷ್ಟು ವಿಚಾರಗಳನ್ನ ಮಾತಾಡ್ತಾರೆ. ನಾನು ಅದರ ಒಂದು ವಿಚಾರವನ್ನು ಹೇಳ್ತೇನೆ. ಇದೇ ಒಬ್ಬರು ಇಲ್ಲಿ ನಮ್ಮ ಹಿರಿಯರು ಬಂದಿದ್ರು. ಅವ್ರು ಏನು ಹೇಳಿದ್ರು ಅಂದ್ರೆ, ಈ ಎ ಖಾತಾ ಬಿ ಖಾತಾ ಅಂತೇಳಿ ಸರ್ಕಾರ ಮಾಡಿಕೊಡ್ತಕ್ಕಂಥದ್ದು. ಆ ಎ ಖಾತಾ ಬಿ ಖಾತಾ ಮಾಡಬೇಕಾಗಿತ್ತಂದ್ರೆ ಅದಕ್ಕೆ 100 ರೂಪಾಯಿ ಫೀ ಐತಿ, ಅದ್ರ ಜೊತೆಗೆ ಟ್ಯಾಕ್ಸ್ ತುಂಬಬೇಕು, ಮತ್ತು ಅದಕ್ಕೆ ಕಾಲಮಿತಿ ಭಾಳಷ್ಟಿಲ್ಲ, ಸಕಾಲದಲ್ಲಿ ಮಾಡಿಕೊಡ್ಬೇಕಾಗಿರ್ತಕ್ಕಂಥದ್ದು. ಅದನ್ನು ಇಲ್ಲಿರ್ತಕ್ಕಂಥ ನಗರಸಭೆ ಅಧಿಕಾರಿಗಳು ಸುಮಾರು ಒಂದು ಫೈಲಿಗೆ 5,000 ರೂಪಾಯಿನ ಲಂಚ ಪಡೆಯಕತ್ತಾರೆ. ಒಂದು ವೇಳೆ ಅವರು ಲಂಚ ಕೊಡಲಿಲ್ಲ ಅಂದ್ರೆ ಆ ಫೈಲ್.